ಗಾಯ್ಸ್, ಇತ್ತೆ ಮಧ್ಯಾಹ್ನದ ಕಚ್ಪುಗು ಪೂರ ರೆಡಿ ಆವೊಂದುಂಡು. ಮನೊಲಿ ಕಡ್ಲೆ ಆಜಾವ್ನೆ. ಇನಿ ಮೀನಿಜ್ಜಿ ಬಬ್ಲಿ ಇದೊಂದುಂಡು. ಗೋಡಂಬಿ, ದ್ರಾಕ್ಷಿ ಪೂರ ಪಾಡ್ದು ಶೋಕು ತುಂಜಿ ಪಾಯಸ ರೆಡಿ ಆತಂಡು. ಏತ್ ಸುಮಾರು ಏತ್ ವರ್ಷ ದಿಂಚಿರು ಕೊಟ್ಟಿಗೆ ಅಂತ ಒಂದಿರ್ಲ? ಆತೆ ವರ್ಷ ಇನಿ. ಗಾಯ್ಸ್, ನಿನ್ನ ಅಕ್ಕ ಬತ್ತದಲ್ಲ ಚಾಲ್ನ ನೀನೆ ಅಡಿಗೆ ಪೂರಲ್ಲ ಕೋರಿ ಸುಕ್ಕ, ಕೋರಿ ಸಾರ್. ಗಾಯ್ಸ್, ಇಂದೆ ಕೋರಿ ಇಂದು ಸುಕ್ಕಾಗ, ಕೋರಿ ಸುಕ್ಕಾಗ ಕೋರಿ. Hey guys, welcome back to my YouTube channel. Guys, ಇನಿ ಅಷ್ಟಮಿ, ಅಂಚನೆ ಸ್ವಾತಂತ್ರ್ಯ ದಿನ. ಮಾತೆರೆಗ್ಲ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಅಂಚನೆ ಅಷ್ಟಮಿದಲ್ಲ ಹಾರ್ದಿಕ ಶುಭಾಶಯ. ಗಾಯ್ಸ್, ಇನಿ ಸ್ಪೆಷಲ್ ಇಲ್ಲಡ್ ಸ್ಪೆಷಲ್ ಅಡಿಗೆ ಉಂಡು. ಅಂಚನೆ ಕೊಟ್ಟಿಗೆ ಮನ್ಪಿಯರ ಉಂಡು, ಬುಕ್ಕ ಇಡ್ಲಿ ಮನ್ಪಿಯರ ಉಂಡು, ಕೈಕ್ ಮೆಹಂದಿ ದೀಯರುಂಡು. ಅಂಚನೆ ಒಂದು ಸ್ಪೆಷಲ್ ಅಡಿಗೆ ಪಾಯಸ ಪೂರ ಉಂಡು. ಅಂಚಾದ್ ನನ್ನ ಮೀದು ಪೂರ ದೇವರಿಗೆ ಪೂರ ಪೂ ಪೂರ ಪಾಡ್ಯರುಂಡು ಗೈಸ್. ಅಂಚಾದ್ ಫಸ್ಟ್ ರೂಬಿ ಅನ್ಬಿದಾಯಿ ಕೊಂದತ್ತೆ. ನನ್ನ ಬರ್ಸ ಬತ್ತನೆ ಕೊಂದರ್ರೆ ಅಪ್ಪುಜಿ, ಫುಲ್ಲು ಮುಗಾಲ್ ಪಾಡ್ತೀನಿ ತುಲೆ. ಅಂಚದ ರೂಬಿನವರ ಎನ್ನಿತೆ ಕೊಂದತ್ತನೆ. ಸೊ ನಾನು ನೆಕ್ಸ್ಟಿಗೆ ಮೀದು ಪೂ ಮಾತ ಪಾಡಿರುಂಡು ಗೈಸ್. So stay tuned. Guys, ಇತ್ತೆ ಮಧ್ಯಾಹ್ನದ ಕಚ್ಪುಗು ಪೂರ ರೆಡಿ ಆವೊಂದುಂಡು. ಮನೊಲಿ ಕಡ್ಲೆ ಆಜಾವ್ನೆ. ಬಟಾಟೆ ಬಟಾಟೆ ಗಸಿ, ಬಟಾಟೆ ಬಟಾಣಿ ಗಸಿ. ಬುಕ
ಬದನೆ ನುಗ್ಗೆ ಬೇಳೆ ಸಾರು.
ಬದನೆ ನುರ್ಗೆ ಬೇಳೆ ಸಾರು.
ಉಪ್ಪಾಡ ಬಡ್ಸೋದು.
ಉಪ್ಪಾಡ ಉಪ್ಪಾಡ ಚಿಲ್ ಚೂರಲ್ಲ ಒಡ್ಚ ಇದು ಕಚ್ಪು ಅಂಡವಾಗ. ಬದನೆ ನುರ್ಗೆ ಬೇಳೆ ಸಾರು, ಬುಕ್ಕ ಪಾಯಸ.
ಬೇಳೆ. ಉಪ್ಪಾಡ ಚಿಲ್ಲ ಫಲತಾರೆ ಆಜಾವ.
ಉಪ್ಪಾಡ ಚಿಲ್ ಬೆಲತಾರೆ ಆಜಾವ್ನೆ.
ಅಲ್ಲಂದು ಇಡೀ ಅನ್ಪಣ.
ಇನಿ ಮೀನಿಜ್ಜಿ ಬಬ್ಲಿ. ಇನಿ ಅಷ್ಟಮಿ, ಇನಿ ಮೀನು ಗೊಂದರಿಯರಿಜ್ಜಿ. ಎಲ್ಲೆ ಎಲ್ಲೆ ಗೊಂದಾರ್ಪಣೆ.
ಆಲ್ಮೋಸ್ಟ್ ಪೂರ ರೆಡಿ ಆಂಡ್ ಗೈಸ್. ತುಲೆ ಉಪ್ಪಡಚ್ಚಿಲ್ ನೆಟ್ ಪಾಯಸದ ಬೇಳೆ ಕಡಲೆಬೇಳೆ ಆಂಡ ಅವಲ ವಿಜಿಲ್ ಆಂಡ್ ಪೂರ. ನೆಕ್ಸ್ಟ್ ಇದು ಬೇಳೆ ಸಾರ್ದ ಬದನೆ ನುರ್ಗೆ ಬೇಳೆ ಸಾರು. ನೆಕ್ಸ್ಟ್ ಇದು ಮನೋಳಿ ಕಡಲೆ ಆಜಾದನೆ. ಒಂದು ಕತ್ತಲದಲ್ಲ ತೂಜಿ ಗೈಸ್, ಬುಕ್ಕ ತೂಡತ್ತೇನು ಸರಿ ಇಟ್ಟಿ. ನೆಕ್ಸ್ಟ್ ಒಂದು ಬಟಾಟೆ ಬಟಾಣಿ ಗಸಿ ಆಂಡ್. ನಾನೊಂಜಿ ಪಾಯಸ ಹಣ್ಣ ಆಂಡ್ ಕಂಪ್ಲೀಟ್. ಮತ್ತೆ ಪುಚ್ಚೆಲಿಗೆ ಮೀನಿಜ್ಜ ಅಂಚೈತೆ ಇಂಕ್ಲ ಮಿನ್ನು ಇಡೀ ನಾಡೊಂದುಲ್ಲಿ ಬಾರಿ ಮಂಡೆ ಚಡಗುಳ್ಳದಿತ್ತೆ. ಮೂಳು ರೆಡ್ಡು ಉಚ್ಚೈತೆ ಬರ್ತಾ. ಚಿನ್ನ ಬಬ್ಲಿ ಅಪ್ಪಿಶಿ ಬಾರಿ ಮಂಡೆ ಚೆನ್ನ ಮಿನ್ನು ಮೀನಿಜ್ಜಿದು ಆ ಅಂದ. ಪಿರಂಜಿ ಚಿಂಟು ಮಿನ್ನು. ಆಯ್ತಾ ಅನ್ಬೋಡು.
ಬೆಲ್ಲ ಪಾಯಸದ.
ಪಾಯಸ ಪೂರ ರೆಡಿ ಆಡಿತ್ತೆ. ಇತ್ತೆ ನೆಕ್ಸ್ಟ್ ವನಸ್ಸಿಗೆ ಕುಲ್ಲುನೆ ಸ್ಟ್ರೈಟ್. ಕಡಲೆ ಬೆಲ್ಲದ ಪಾಯಸ ರೆಡಿ ಆಂಡ್. ತುಲೆ ಏತು ಮಂದಾತ್ರೆ, ಏತು ಶೋಕ್ ಆತನ. ಬೀಜ ಮತ ಬೀಜ ಒಂಜಿ ಚೂರು ಇತ್ತನೆ, ಇನ್ನೊಂಜಿ ಬೀಜ ತೋಜೊಂದುಂಡು. ಗೋಡಂಬಿ ದ್ರಾಕ್ಷಿ ಪೂರ ಪಾಡ್ದು ಶೋಕು ಒಂಜಿ ಪಾಯಸ ರೆಡಿ ಆತಂಡು. ಹಾಂ ಗಾಯ್ಸ್, ಇನ್ನಿತ್ತ ಅಡಿಗೆ ಪೂರ ರೆಡಿ ಆಂಡ್. ಐಕ್ ಪೂರ ಒಂಜಿ ಚಪ್ಪಾಲಿ ಕೊಡುಂದಾಂಡ ಅವೆ ನಮ್ಮಗ್ ಕೊಡು ದಾಯೆ ಪೂರ ಅಡಿಗೆನ್ ಬಾರಿ ನೆಟ್ ಖುಷಿಟ್ ಆರ್ ಒಂಜಿ ರೆಡಿ ಮಂತುದೆರ್. ಅಂಚನೆ ಯಾನ್ ಒಂಜಿ ಬಬ್ಳಿಂದ ಪಾಯಸ ಕಚ್ಪು ಪೂರ ರೆಡಿ ಆತಂಡು. ನಿಕ್ಕಿತ ಎಡ್ಡೆ ಕಡಕ್ ಕೊನಸನ್ ಪೂರ. ಗಾಯ್ಸ್, ನಿಕ್ಕಿತ ಮಂಡೆ ವಿಚ್ಚ ಇನಿ ಮೀನಿಗೆ ಪೋತುನ್ನೇಜಿ ಮೀನ ಮಾರ್ಕೆಟಿಗೆ ಪೋತು ಅಂಚನೆ ಮಂಡೆ ಚಡುಂಡು ಬಲಿ ನಿಲ್ಲಡುಲ್ಲ ನಾನು ಮೀನ್ ದಿಕ್ಕು ಪೋತು ಚಲನ್. ಎಲ್ಲ ಶನಿವಾರ ಎಲ್ಲ ಮನ್ಪುಗ ಮೀನು. ಇನಿ ಮೀನಿಜ್ಜಿ, ಎಲ್ಲ ಮೀನು ಬಬ್ಳಿ. ಈಗ ಮಂಡೆ ಚನ್ ಪೆರಿಜ್ಜಿ ಇಂಚ ಒಂಜಿ ದಿನ ಇಜ್ಜನಿತದಾಯ್ತಾಪುಂಡು ಬಬ್ಳಿಗೆ. ಇದು ಸುರುಕಾದ ಮನೋಲಿ ಕಡ್ಲೆ ಅಜ್ಜ ಅದನ್ನು ಪಾಡೊಂದುಲ್ಲೆರ್. ಉಪ್ಪಡಚ್ಚಿಲು.
ಯಾವ?
ಚಿಕನ್ನಲ್ಲಿ ಏನೇನು ನೋಡ್ಬೇಕು?
ಬಟಾಣಿ ಬಟಾಟೆ ಸಾರು ಗಸಿ.
ಬಾ ಬಾ ತಿರುಗ.
ಯಾರು ಯಾರು? ನುರ್ಗೆ ಬದನೆ ಬೇಳೆ ಸಾರು.
ಬೇಳೆ.
ಅವೇ ಬೇಳೆ ಸಾರು. ಯಾರು?
ಬೀಜ ಉಂಟು.
Yes, sir. Have him ready for hanging by 4 a.m. Get that wretched child here by 5. If I may, sir. Yes? ಅವನಲ್ಲಿ ನೇಣು ಹಾಕಿದ್ರೆ ಜನ ಅವನ ಸಮಾಧಿ
ಯಾವ?
ಚೂರು ಚೂರು.
ಅವನ ದೇವರು ಅಂತಾರೆ. ಹೊರಗಡೆ ಕರ್ಕೊಂಡು ಹೋಗೋಣ.
ಯಾಕ ವಂಡಲು?
ಹಾಗೆ.
ಕೊಟ್ಟಿಗೆ ಪೂರ ರೆಡಿ ಆತಂತೆ. ಏತು ಕೊಟ್ಟಿಗೆ ಆತದು? 12.
10 ಇಂಚ.
ಕೊಟ್ಟಿಗೆ ಪೂರ ರೆಡಿ ಆತಂತಲ್ಲಿ. ಟೋಟಲ್ 12 ಕೊಟ್ಟಿಗೆ ಕಟ್ಟದಿತ್ತೀರು. ಇಡ್ಲಿಗ್ಲ ಗಿನ್ನಲ್ ರೆಡಿ ಅಂತ.
ಗಿನ್ನ ಊರ ಬಣ್ಣ.
ಊರ ಗಿನ್ನ ರೆಡಿ ಆವೊಂದುಂಡು. ಅಂಚನೆ ಎಂಕ್ಲ ಬಬ್ಲಿ ಕಾತುಲ್ಲು ದೇರು ಪೆಡಿಗ್ರಿ ಪಾಡಿಯರು.
ಅರೆಗೆ ರಡ್ಡು ಬುಡ ಅಂದೆ ಹಾಕುದಿಂಕ್ಲಿಗ.
ಪೆಡಿಗ್ರಿ ನಿಜ್ಜಿ ಇನ್ನು ಪೆಡಿಗ್ರಿ ಇಜ್ಜಿ ಬಬ್ಲಿ. ಕೈಕೊರು ಕೈಕೊರು. ಆ. ಗಾಯ್ಸ್, ತೂಲೆ ಎಂಕ್ಲ ರೂಬಿ. ಮತ್ತೆ ಅಕ್ಕ ಬರ್ತಾನೆ ಅಂತಾರೆ ಅಂಚತೆ ಕಾತು ಉಂಟು ರೂಬಿ. ಕಾರಿಂದ ಮಾರ್ಕೆಟ್ ಉಂಟು. ಇತ್ತೆ ಬರ್ಪಾಳು ನಂದು ರೂಬಿ. ಅತ್ತಲ್ಲ ಒಂಬತ್ತನೇ ಇದೆ ಅತ್ತಲ್ಲ ಅಂದು ಅದು ನಾನು ಇಲ್ಲ ರೂಬಿ ಒಳಗ್ತೀನಿ. ಗಾಯ್ಸ್, ಇತ್ತೆ ಮೂಡೆ ಮೈತದ ತೊಂದರೆ ಕರೆಕ್ಟ್ ದೀಯೊಂದುಲ್ಲೇರು. ಇತ್ತೆ ಒಂಜೊಂಜೆ ಮೂಡೆ ಮೈತದ ರೆಡಿ ಮಂತ್ ದೀಯೊಂದುಲ್ಲೇರು. ಅದೇ ಬಂದ ಪೂರ ರೆಡಿ ಉಂಡು. ಇತ್ತೆ ಎಂಚ ಕಟ್ಟುವೆರು ಪಂಡ ತುಕ.
ಇಂದ ಇಂಚ.
ಕಟ್ಟದು.
ಅವತ್ತು ಎಲ್ಲಿ ಉಂಟು ಕಟ್ಟು ಮಂತಿದ್ದೆ ಅಂತ.
ಏತ್ ಸುಮಾರು ಏತ್ ವರ್ಷ ದಿಂಚಿರು ಕೊಟ್ಟಿಗೆ ಅಂತ ಒಂದಿರ್ಲಾರ?
ಆಜಿ ವರ್ಷ ಬುಕ್ಕ.
ಆತೆ ವರ್ಷ ಐನೆ.
ಯಾನು ಆಯ್ತು, ಮಾಮಿ ತೀರ ಇನ್ನು ಇರ್ತಕ್ಕ ಇದೇನ ಮಾಮಿ ಆಯ್ತು ಅಂತ ನಾನು. ಅಂಚ ಮಾಮಿ ತೀರ್ನ ಇರ್ಬೇಕ ಯಾನು.
ದುಂಬ ಆರ್ಮಾಯ್ತು ಅಂತೀರ?
ಏನು ಮಾಮಿ ಬುಕ್ಕ ಮಾಮಿ ಆಯ್ತು ಅಂತೀವಿ ಮಾಮಿಗೆಲ್ಲ ಮಾತೆಲ್ಲ ಕೊರುವಂತಲ್ಲ.
ಮುಳು ಕೊಟ್ಟಿಗೆ ರೆಡಿ ಆವೊಂದುಂಡು. ಅಂಚನೆ ಈ ಪೆಕ್ಕು ತೂಂಡ ಒಂಜಿ ಕುರ್ಸಿಡ್ ಮೂಜಿ ಜನ ಜೆತ್ತುದೇರು. ಒಂಜೆತ ತರೆ ತಿರ್ತೂರ್ದು ಮೂಳು. ಮಿನ್ನ ಮಿನ್ನ ಚಿನ್ನು ಮಿನ್ನು ಪಪ್ಪಿಸಿ ಪೂರ ಬಬ್ಲಿ ಒಲು ಕುಡ್ದು ನೊತ್ತುಜಿತ್ತೆ. ಗಾಯ್ಸಿ ನಿನ್ನ ಅಕ್ಕ ಬತ್ತದಲ್ಲ ಚಾಲ್ನ ನೀನೆ ಅಡಿಗೆ ಪೂರಲ್ಲ ಕೋರಿ ಸುಕ್ಕ ಕೋರಿ ಸಾರು ಪೂರ ಮನ್ಪೆ ರೆಡಿ ಮಂತದ್ದು ಕಡೆದು ಪೂರ ಆತು. ನನ್ನ ಮನ್ಪೆರೆ ಮಾತ್ರ ಬಾಕಿ. ಗಾಯ್ಸ್ ಇಂದೆ ಕೋರಿ ಇಂದು ಸುಕ್ಕಾಗ ಕೋರಿ ಸುಕ್ಕಾಗ ಕೋರಿ ಶೋಕು ಬೆಯ್ಯೊಂದುಂಡು. ಅಂಚನೆ ಒಂದು ಒಂಚೂರು ಸಾರಿಗೆ ದೆತ್ತಿತ್ತೇನೆ, ಒಂಚೂರು ಸಾರು ಒಂಚೂರು ಸುಕ್ಕ. ಗಾಯ್ಸ್ ಎಂಕ್ಲ ಹುಚ್ಚೆಲ್ಲ ಪೂರ ಪಿದ ಇಲ್ಲ. ಕೋರಿದ ಅಮ್ಮ ಸಜ್ಜ ಅಂತ ಒಂದಿತ್ತೆರೆ ಕಡ ಅಂಚ ಐನು ತಿಂದದು ಅವಳೆ ಮಗ್ರದ ತೋಜಿ ಒಂಜಿ ಬಬ್ಲಿ ಒಂಜಿ ಬರ್ತದೆ ನಂದಿ ಬಬ್ಲಿ ಒಂಜಿ ಮುಡು ನಕ್ಕೊಂದುಂಡು. ನನ ಆ ಚೀಲಡೆ ಜೆಪ್ಪುಣ ಅಂದಾಜಿ ಎನ್ನ ಬೇರೆಗು ಕೊಂದೋಪುಣ ಚೀಲ ಐನು ಸುದ್ದಿ ಅವು ಇತ್ತೆ ಪುಚ್ಚೆಗೆ ಎಂದು ಆತಂಡು. ಮತ್ತೆ ರೂಬಿ ಪೂರ ತಿಂದದ್ದು ಬಾರಿ ಮಂಡೆ ಚರ್ಕೊಳ್ಳುದು ನಿತ್ತೆ. ತೆಕ್ ಬಯ್ಯಾಗ ಕೋರ್ದ ಕಚ್ಪು ತಿಕ್ಕುವ ಇಜ್ಜ ಪೂರ ಖಾಲಿ ಹಾಪುಣ ನಂಡದುಂಟು ಎಂತ ರೂಬಿ? ಆ ಊರ ಅನ್ಪುಜ ಅಂಚನೆ ಇತ್ತೆ ನಮ್ಮ ಪಿದ ಇಲ್ಲೇರು ಆರು ಒಂಚೂರು ಬೇಲೆಡುಲ್ಲೇರು. ಅಮ್ಮ ಒಂಚೂರು ಬೇಲೆಡುಲ್ಲೇರು. ಅಂಚನೆ ಎನ್ನ ಅಕ್ಕ ಒಂಜಿತ ಹಾಯ್ ಮನ್ಪುವಲ್.
ಹಾಯ್.
ಹಾ, ಅದು ಫುಲ್ ಬಿಸಿ ಇಲ್ಲ ಬೇಲೆಡು. ಗಾಯ್ಸ್, ಕೋರಿ ಸುಕ್ಕ ರೆಡಿ ಆತಂಡು. ಅಂಚತ್ತೆ ಎನ್ನ ಅಕ್ಕ ಇತ್ತ ತಿನಿಯರ ತಿನ್ನೊಂದಿಲ್ಲ. ಎಂಚ ಟೇಸ್ಟ್ ಎಂಚ ಆತನ ಮಾಡಿ ಎಂಚ ಆತಂಡು. ಸೂಪರ್ ಸೂಪರ್ ಸುಕ್ಕ recipe made by Soumya N. ಹೆಂಗೆ ಕೊರ್ತುನ್ನ ಯಾನ್ ತಿಂದಿತ್ತ ನೋಡು. ಕೋರಿ ಸುಕ್ಕ. ಗಾಯ್ಸ್, ಉಳಾಯಿ ಕೊಟ್ಟಿಗೆ ರೆಡಿ ಆತನು. ಅಂಚಾನಿ ಸುಕ್ಕಲ ರೆಡಿ ಆತನು, ಕೋರಿತ ಸಾರ್ಲ ರೆಡಿ ಆತನು. ನನ್ನ ಮನಸ್ಸು ಅನ್ಪೇರೆ ಮಾತ್ರ ಬಾಕಿ.
ಬಾರಿ ಎಡ್ಡೆ ಆತನ.
Yummy yummy guys.
Super ಆತನ. ಮತ್ತೆ ಸುಮಾರು ಜನ ಕಾತೊಂದು ಮಿನ್ನು, ಬಬ್ಲಿ, ರೂಬಿ ಪೂರ ಕಾತುದೇರು. ಗಾಯ್ಸ್, ಇಡ್ಲಿ, ಕೋರಿ ಸುಕ್ಕ, ಕೋರಿ ಸಾರು ಪೂರ ಪಾರ್ತಿಂಕ ಕೊಡ್ತೇವೆ ತುಲೆ. ಗಾಯ್ಸ್, ಇನ್ನಿತ್ತ ವಿಡಿಯೋ ತುಯ್ಯರತ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಫಸ್ಟ್ ಟೈಮ್ ಎನ್ನ ಚಾನಲ್ ತೂಪರ ತೂವೊಂದುಲ್ಲರಂಡ ಒಂಜಿ ಸಬ್ಸ್ಕ್ರೈಬ್ ಕೊರ್ಲೆ ಗೈಸ್. ಇಂಚನೆ ಸಪೋರ್ಟ್ ಮಂತೊಂದಿಪ್ಲೆ. ನಾನು ನೆಕ್ಸ್ಟ್ the big video ತಿಕ್ಕ guys. Bye, stay tuned.